ಇವತ್ತು ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡೆ. ದೇವ್ರ ಪೂಜೆ ಮಾಡಬೇಕಾಗಿತ್ತು, ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ಮತ್ತು ಇವತ್ತು ಏನು ಮಾಡೋದು ತಿಂಡಿ ಅಂತ ಯೋಚನೆ ಮಾಡಬೇಕಾದ್ರೆ ಪೂರಿ ಮಾಡೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಪೂರಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹಿಟ್ಟೆಲ್ಲ ಕಾಲ್ಸಿಟ್ಕೊಂಡೆ. ಕಾಲ್ಸಿಟ್ಕೊಂಡು ಮತ್ತು ಆಲೂಗಡ್ಡೆ ಬೇರೆ ಇತ್ತು, ಸಾಗು ಮಾಡೋಣ ಆಲೂಗಡ್ಡೆ ಸಾಗು ಅಂತೇಳಿ ಸಾಗುಗೂ ಕೂಡ ಬೇಯಕ್ಕಿಟ್ಟಿದ್ದೆ ಆಲೂಗಡ್ಡೆನ. ಇನ್ನೇನು ಅದು ವಿಷಲ್ ಕೂಗ್ತು ಅಂತೇಳಿ ಇವಾಗ ನೆಕ್ಸ್ಟ್ ಚಟ್ನಿ ಮಾಡಬೇಕು, ಚಟ್ನಿನೂ ರೆಡಿ ಮಾಡ್ಕೊತಿದ್ದೆ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಣ್ಣೆ ಜಾಸ್ತಿ ತಿನ್ಬೇಡ ಕಣ, ಬಾರ ಸಾಕು, ಸಾಯಂಕಾಲ ತಿನ್ನುವಂತೆ. ಏನು ಅಮ್ಮು?
ಬಾ ಬಾ, ಒಂದೊಂದು ಬಿಟ್ಟು ಬರೋಣ. ಹಾ, ಬಂದೆ ಬಂದೆ.
ಹ್ಞೂ
ಅದೇ ಸಾಕು. ನಾನು ಕಾಂಟ್ರಾ ಪ್ಲಸ್ಸು ಈಗ ಚಾಕಿ ಆಯ್ತಲ್ಲ, ಆ ಸೊಪ್ಪು ಹೊಡಿಬೇಕು. ಒಂದ್ 2 ಸಾಲ 3 ಸಾಲ ಬಿಟ್ಕೊಳ್ರಿ, ಉಳ್ದತ್ ಕೊಡಿರಿ, ತುದಿ ಹಿಡೀರಿ. ಹಾ, ರೋಗರು ವೆಟಬಲ್ ಸಲ್ಫರ್ ಈ ಕಡ್ಡಿ ಕಟ್ ಮಾಡಿದ್ರಲ್ಲ, ಅದು ಕೊಡಿಬೇಕು. ಮನೆಗೆ M45 ಮನೆಗೆ 2 ಗ್ರಾಮ್ ಹಾಕೊಂಡ್ರೆ.
ಇವಾಗ ತೋಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ನೋಡಿ, ಮಕ್ಕಳಿದ್ದವ್ರ ಮನೇಲಿ ತುಂಬ ಹುಷಾರಾಗಿ ಕೇರಲ್ಲಿ ನೋಡ್ಕೊಳ್ಳಿ. ಯಾಕೆ ಅಂದರೆ ನಮ್ಮೂರಲ್ಲಿ ಬೆಳಗ್ಗೆ ತಾನೇ ಒಂದು ಹುಡುಗ 3 ಮಳೆ ನುಂಗಿದೆ. ಬಟ್ ಅದು ಹೆಂಗೋ ದೇವ್ರಿಚ್ಛೆ 2 ಮಳೆ ಬಂದಿದೆ, ಇನ್ನು 1 ಮಳೆ ಇದೆ ಅಂತೆ. ಆ ಮಳೆನ ತಗ್ಸೋದಿಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಹಾಸನಕ್ಕೆ ಕರ್ಕೊಂಡು ಹೋಗಿದ್ದಾರೆ. ತುಂಬ ಕೇರಲ್ಲಿರಬೇಕು ಮಕ್ಕಳ ಮನೆ ಇದೆ. ನನಗೂ ಮಗಳಿದ್ದಾಳೆ ಚಿಕ್ಕ, ಕೇಳೋದಕ್ಕೆ ಭಯ ಆಗುತ್ತೆ. ಇನ್ನು ನೋಡಿದರೆ ಅದನ್ನು ಶಾಕ್ ಆಗ್ತೀರಾ ನೀವು. ಅದೆಷ್ಟು ದೊಡ್ಡ ಮಳೆ ಇದೆ ಅಂದರೆ ಒಂದು ಬೆರಳು ಇಷ್ಟುದ್ದ ಬೆರಳಿದೇನೋ ಅಷ್ಟು ದೊಡ್ಡ ಮಳೆ ಅದು. ತುಂಬ ಪಾಪ. ಅದಕ್ಕೆ ಪೈಪ್ ಹಾಕ್ತಿದ್ದೀರಾ? ಅದಕ್ಕೆ ಪೈಪ್ ಹಾಕ್ತಿದ್ದೀರಾ?
ಆಯ್ತು, ಇವಾಯ್ತು, 5 ಪಟ್ಟಿಗೆ ನೀರು ಬಿಟ್ಟಾಯ್ತು ಈಗ.
ಇದಕ್ಕೆ ಬಿಟ್ಟಿರಲ್ಲ,
ಓ ಎಲ್ಲ ಆಯ್ತು ಈಗ. ಅದಕ್ಕೆ
ಒಂದೊಂದು ದಿನ ಬಿಡ್ಬೇಕಾ
ಒಂದು ಅಂದರೆ 7 ಅವರ್ಸ್ ಓಡಿಸ್ತೀನಿ.
ದಿನಕ್ಕೆ? ಒಂದು ದಿನ ಎಷ್ಟು?
ಅಂದ್ರೆ ಒಂದು ಡೇ, ಒಂದು ಡೇ ನೋಡಿ ಹೆಂಗಂದಿ.
ಹೋಗಿ ಮೂರು ಮೂರು ಪಟ್ಟಿಗೆ ಎಷ್ಟು?
ಹ್ಞೂ
ಇವಾಗ ತೋಟಕ್ಕೆಲ್ಲ ನೀರು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಪೈಪೆಲ್ಲ ತೊಗೊಂಬಂದರು. ನಮ್ಮನೆಯವ್ರು ನನಗೆ ಹೇಳ್ತಾಯಿದ್ರು, ತಗೊಂಬ ನೋಡಿ ಎಷ್ಟೊತ್ತಾಗುತ್ತೆ, ನೀನು ಹೇಳ್ತೀಯ ಬೇಗ ಬರಲ್ಲ ಬೇಗ ಬರಲ್ಲ ಅಂತೇಳಿ ಎಷ್ಟೊತ್ತಾಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಪಾಪ ಗಂಡ್ಮಕ್ಳ ಕಷ್ಟ ಗಂಡ್ಮಕ್ಳಿಗೆ ಗೊತ್ತು, ಹೆಣ್ಮಕ್ಳ ಕಷ್ಟ ಹೆಣ್ಮಕ್ಳಿಗೆ ಗೊತ್ತು. ಇನ್ನೇನು ಅಲ್ಲಿ ಒಂದು ರೇಷ್ಮೆ ತೋಟ ಇದೆ, ರೇಷ್ಮೆ ತೋಟಕ್ಕೆ ಹೋಗ್ಬಿಟ್ಟು ಅಲ್ಲಿ ಕಡ್ಡಿ ಕಟ್ ಮಾಡಿರ್ತಾರೆ, ಆ ಕಡ್ಡಿಗೆಲ್ಲ ಆಯ್ಬೇಕು. ನಿಮ್ಮದು ರೇಷ್ಮೆ ಬೆಳೆ ಇತ್ತು ಅಂದರೆ ನೀವು ಇವಾಗ ಯಾವ ಇದರಲ್ಲಿದ್ದೀರಾ, ಯಾವ ಹಂತದಲ್ಲಿದ್ದೀರಾ, ಏನು ಕೆಲಸ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಮ್ಮದು ಇವತ್ತಿನ ಡ್ಯೂಟಿ ಅಂದರೆ ನಾನು ಡೈಲಿ ಬರೋಕ್ಕಾಗ್ತಾಯಿಲ್ಲ. ಯಾಕೆ ಅಂದರೆ ಪಾಪ ನೋಡ್ಕೊಳ್ಳೋದ್ರಿಂದ ನಮ್ಮ ಅತ್ತೆಗೆ ಸ್ವಲ್ಪ ಅವಳು ಸ್ವಲ್ಪ ಜಾಸ್ತಿ ಇದು ಮಾಡ್ತಾಳೆ ಅಂತೇಳಿ ನನಗೆ ಅಲ್ಲಿ ಬಿಡೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ಕಿರಿಕಿರಿ ಮಾಡ್ತಾಳೆ, ಹಿಡಿಯೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಅವಳನ್ನ 1 ಅವರ್ ಅಂತ ಬಿಟ್ಟು ಬಂದಿದ್ದೀವಿ. ಇವಾಗ ನಾವು ಹೋಗಬೇಕು, ನಾನು ನಮ್ಮ ಮನೆಯವರು ಇಬ್ಬರು ಹೋಗ್ಬಿಟ್ಟು ಕಡ್ಡಿ ಎಲ್ಲ ಆಯ್ಬಿಟ್ಟು ಅವರು ಉಕ್ಕೆ ಹೊಡಿತೀವಿ ಅಂತ ಹೇಳಿದ್ದಾರೆ. ಇನ್ನು ಟ್ಯಾಕ್ಟ್ರಲ್ಲಿ ನಿಲ್ಲಿಸಿರ್ಬೋದು. ನಮ್ಮ ಮನೆಯವ್ರು ಎಷ್ಟು ಕಷ್ಟಪಡ್ತಾರೆ, ಆ ಕಷ್ಟ ನಮಗೆ ತಿಳಿದೇನೆ ನಾವು ಮಾತಾಡ್ತೀವಿ.
ಹ್ಞೂ ಹಾಂ
ನಾನು ಸಂಜೆ 6 ಗಂಟೆ ಆಯಿತು ಅಂದರೆ ಯಾಕೆ ಬರಲಿಲ್ಲ ಯಾಕೆ ಬರಲಿಲ್ಲ ಅಂತ ಫೋನ್ ಮಾಡ್ತೀವಿ, ಬಟ್ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ನೋಡಿ ಇವಾಗ 2 ಪಟ್ಟೆ ನೆನೆಸ್ವಿ ಆಯ್ತೆ, ಇವಾಗ ಇದೊಂದು ಪಟ್ಟಿ ಏನೋ ನೆನೆಸ್ಬೇಕು ಅಂತೇಳಿ ಪೈಪೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಅಂದರೆ 2 ಗಂಟೆ ಕರೆಂಟ್ ಬರೋದು, 2 ಗಂಟೆ ಒಳಗೆ ಜೋಡ್ಸೋಗ್ಬಿಟ್ರೆ ನೆನ್ಕೊಳ್ಳುತ್ತೆ ಅಂತೇಳಿ.
ಅದಕ್ಕೊಂದು ಸ್ವಲ್ಪ ಗೊಬ್ಬರ ಹೋಗ್ಬೇಕು ಸೊಪ್ಪಿಗೆ. ಸೊಪ್ಪಿಗೆ ಜೂನ್
ಹಲಸಿನ ಮರ ಏನಕ್ಕೂ ಯೂಸ್ ಆಗಲ್ಲಲ್ಲ?
ಅಳಿಗೆ ಬರುತ್ತೆ ಹಳಸಿ ಮರ.
ಹೌದಾ?
ಅಯ್ಯೋ ನಿನ್ನ
ನೀರು ನೋಡೋದ್ರೊಳಗೆ ಎಷ್ಟೈತೆ?
ನೀರು
ಹ್ಞೂ, ಇದು ಎಲ್ಲಿಂದ ಎಷ್ಟು ಅಡಿ ಹೊಡೆಯುತ್ತಿದು?
ಇದು 80 ಅಡಿ ಕೆಪಾಸಿಟಿ ಇರೋದು. 80 ಅಡಿ ಹೊಡೆಯೋಕ್ಕೆ ಪೈಪ್ ಹೊಡೆದು ಹೋಗ್ತೇವೆ ಅಂತ 50 ಅಡಿಗೆ ಇಳಿಸಿ 30 ಅಡಿಗೆ ಇವು ಹಾಕ್ತೇನೆ.
ಹ್ಞೂ, ಅಂದರೆ ಅದು ಸೆಟ್ ಮಾಡ್ಕೋಬೋದಾ?
ಸತ್ತ ಅಂದ್ರೆ ಪ್ರೆಷರ್ ಕಮ್ಮಿ ಆಗುತ್ತೆ, ನೀವು ಪ್ರೆಷರ್ ಕಾಣುತ್ತಲ್ಲ ಅವಾಗ.
ಹ್ಞೂ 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 ಹಂಗೆ.
ಪ್ರೆಷರ್ ಕಮ್ಮಿ ಮಾಡಿಲ್ಲ ಅದು.
ಹ್ಞೂ
ಇನ್ನು ಎರಡು ಕಡೆ ನೀರು ಡಿವಿಯೇಷನ್ ಆದರೆ ಪ್ರೆಷರ್ ಕರೆಕ್ಟಾಗಿ ಡಿವಿಯೇಷನ್ ಆಗುತ್ತೆ.
ಹ್ಞೂ, ಒಂದೇ ಹತ್ರ ಹೊಡೆದ್ರೆ ಅದು ಪ್ರೆಷರಿಗೆ ಹೊಡ್ಕೊ ಇದಾಗುತ್ತೆ.
ಪೈಪ್ ಹೊಡೆದೋಗುತ್ತೆ.
ಹ್ಞೂ, ಇವು ತಗೊಂಬಂದು ಹಾಕಿದ್ರೆ ಹಿಂಗೆ ಇದಾವ, ಇವನ್ನೇನು ಇದು ಮಾಡಿಲ್ಲ.
ಯಾರು ಹಾಕಿದ್ದು ಒಂದು ದಿವಸ ಗೊಬ್ಬರ ಹಾಕಿ ಅಪ್ಪಾಜಿ ನೀರು ಬಿಟ್ಟಿರೋದು ಬಿಟ್ಟರೆ ಇದೇನೋ ಮಾಡಿಲ್ಲ.
ಹ್ಞೂ,
ಈಗ ಲೋಟ ನಿಂತ್ಕೊಂಡು ತಗೊಂಡೋಗ್ಬೇಕು.
ಏನೋ.
ಓಯ್, ನನ್ನ ಶೂ ಆದ್ರೆ ಹಾಕ್ಕೊಂಬರೋಗ.
ಎಲ್ಲಿದ್ದಾವೆ?
ಅಲ್ಲಿದೆ ನೋಡು, ಆಗುತ್ತೆ ನೋಡು.
ಕಾಯಿ ಹಾಕಲ್ಲಿ ಇದ್ರವ ಇವ
ಹ್ಞೂ, ಒಂದು ಇದನ್ನ ತಗೊಂಡು
ಇಲ್ಲ ಕಾಯಿ ರಂಗದವಲ್ಲ, ಲೂಸ್ ಆಗ್ತೆ.
ಹಾಕ್ತಾ ಲೂಸ್ ಆಗ್ತಾವ.
ಹ್ಞೂ, ಲೂಸ್ ಆಗ್ತೆ.
ಬೇಡ ಬಿಡು, ಇಲ್ಲ ಶೂನ್ಯ ಚಪ್ಲಿನ ಹಾಕ್ಯ.
ಅದೇ ಹಿಂಗೆ ಉದುರ್ತಾವೇನಪ್ಪ, ಉದುರ್ತವೆ.
ಉದುರ್ತವೆ, ಸರಿ ಹೋಗಲ್ಲ. ಒಂದು ಇದನ್ನ ತಗೊಂಬರ ಚೀಲವ, ಆ ಚೀಲ ತಗೊಂಬಮ್ಮ.
ಹ್ಞೂ, ಇದು ಮೊನ್ನೆ ಎಲ್ಲ ಚಂದ್ರಿಕೆ ಕಟ್ಟೋಗಿದ್ದಾರೆ, ಸ್ವಲ್ಪ ಇನ್ನೂ ಸ್ವಲ್ಪ ಕಟ್ಟೋದಿದೆ. ಇವಾಗ ನಿನ್ನೆ ಸ್ವಲ್ಪ ಒಂದ್ಸರಿ ಶೆಡ್ಡಿಗೆ ಹೊಡೆದಿದ್ದಾರೆ, ಇವತ್ತು ಮತ್ತೆ ಇನ್ನೊಂದ್ಸರಿ ಮನೆಗೆ ಔಷಧಿ ಹೊಡಿಬೇಕು. ಇವಾಗ ನಾವು ಇನ್ನೊಂದು ರೇಷ್ಮೆ ಹೊಲ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮನೆಗೆ ಸ್ವಲ್ಪ ಕಡ್ಡಿಗಳು ಬೇಕು, ಹಂಗೆ ಮನೆಗೂ ತಗೊಂಡು ಹೋಗ್ಬೇಕು. ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ಆಟೋ ತಗೊಂಡು ಆಟೋದಲ್ಲೇ ಹಾಕೊಂಡು ಹೋಗೋಣ ಅಂತೇಳಿ. ನಮ್ಮ ಮನೆಯವರು ಲಾಗಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಇಷ್ಟಪಡಲ್ಲ, ಹಾಗಾಗಿ ನಾನೇ ಜಾಸ್ತಿ ಕಾಣಿಸ್ಕೊಳ್ಳೋದು. ಅವ್ರಿಗೆ ಹೇಳ್ಬೇಕು ಅಂದರೆ ಇಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇದರಲ್ಲೆಲ್ಲ, ಬಟ್ ನನಗೆ ಸಪೋರ್ಟ್ ಮಾಡ್ತಾರೆ, ಅದೇ ನನಗೆ ಖುಷಿ. ಎಷ್ಟು ಫಾಸ್ಟಾಗಿ ಹೋಗ್ತಾ ಇದಾರೆ ನೋಡ್ರಿ ನಮ್ಮನ್ನು ಬಿಟ್ಟು.
ನಾನು ಕೈಲಿ ಹಿಡ್ಕೊಂಬಂದೆ,
ಏನ್ರಿ
ಕಾಯಿ ಕೈಲಿ ಹಿಡ್ಕೊಂಬಂದೆ.
ರೀ ಫೋನ್ ಕೊಟ್ಟನ ನಿಮ್ಮ ಕೈಗೆ?
ಬಾರ್ದ ಕೈಲೈತಲ್ಲ
ನಂದ? ನಾನು ಎಷ್ಟು ಮರವಿ ಅಂದರೆ ಕೈಯಾಗೆ ಫೋನ್ ಹಿಡ್ಕೊಂಡು ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೀನಿ ರೀ ಫೋನ್ ಕೊಟ್ಟನ ಅಂತೇಳಿ. ಏನೇ ಆಗಲಿ ತೋಟದಲ್ಲಿರೋದೇ ಒಂದು ಚಂದ. ಇಲ್ಲಿ ಯಾರೋ ಪಕ್ಕದಲ್ಲಿ ತಗರಿ ಗಿಡ ಹಾಕಿದ್ದಾರೆ, ಹಾಗೆ ಆ ಸಂದಿನೂ ಕೂಡ ಹಾಕಿದ್ದಾರೆ. ಸ್ವಲ್ಪ ಮನೆಗೆ ಹಾಕೊಂಡಿರ್ಬೋದು ಮೋಸ್ಟ್ಲಿ ಅವರು. ಇದು ಇದಲ್ವೇ ಏನಿದು ಹುಳಿಕಾಳು, ಹುಳಿಕಾಳು ಹುಳಿಕಾಳು ಹಾಕಿದ್ದಾರೆ.
ಹುಳ್ಳಿ ಗಿಡ.
ನಿಮ್ಮ ಕಡೆ ನೀವು ಯಾವ್ಯಾವ ಥರ ಬೆಳಿತೀರಾ ಕಮೆಂಟ್ ಮಾಡಿ ನೋಡಿ. ಫೈನಲಿ ಎರಡನೇ ರೇಷ್ಮೆ ಇದ್ರ ಹತ್ರ ಬಂದ್ವಿ. ಇದನ್ನು ಕಟ್ ಮಾಡಿದ್ದಾರೆ ಆಲ್ರೆಡಿ. ಇವಾಗ ಕಡ್ಡಿ ಆಯೋದಿದೆ, ಅದನ್ನು ಸ್ವಲ್ಪ ಆದ್ಬಿಟ್ಟು ನಮ್ಮ ಮನೆಯವರು ಅದೇ ಆಟೋಕ್ಕೆ ತುಂಬೋಣ ಅಂತ ಬಿಟ್ಟು ಟ್ಯಾಕ್ಟ್ರಿ ಲುಕ್ಕೆ ಹೊಡಿತೀನಿ ಅಂತಂದರು, ಹಂಗಾಗಿ ಬಂದಿದ್ವಿ. ಇವಾಗ ಆಟೋಕ್ಕೆ ತುಂಬಬೇಕು.
ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡ್ರಿ ಕಟ್ಟಾಗಿ, ಎಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ ನಮ್ಮ ಮನೆಯವರು. ಇವಾಗ ಇದೆಲ್ಲ ಕಡ್ಡಿ ಇದೆಯಲ್ಲ, ಇದನ್ನೆಲ್ಲ ಇವಾಗ ಆಟೋಗೆ ತುಂಬ್ತೀವಿ. ಅಂದರೆ ಒಲೆಗೂ ಕೂಡ ಆಗುತ್ತೆ ಅಂತೇಳಿ. ಅದಕ್ಕೆ ಯಾಕನ್ ಇವಾಗ ಅಲ್ಲೆಲ್ಲ ನಿಲ್ಲಿಸ್ತೀರಾ?
ಹೋಗಲ್ಲ ಒಳಿಕೆ.
ಹೋಗಲ್ವಾ?
ನಾನು ಹೊಡೆಯಕ್ಕೆ ಹೋಗಿ ಹೋಗ್ಲೇ ಇಲ್ಲ, ತಡೀತಲ್ಲ ಕಡ್ಡಿ.
ಎಲ್ಲಿಂದ ಇದಾವೆ ಈಗ? ಕಾಯಿ ಆ ಕಡೆಯಿಂದ ಆದಾರಾ?
ಅಲ್ಲಿ ಆ ಕಡೆವೇ ಜಾಸ್ತಿ ಇಲ್ಲ, ಈ ಕಡೆ ಆದಾಕ್ಯಾರಿ. ಇಲ್ಲಿ ಇಷ್ಟೇ ಅದ್ರದು.
ಇನ್ನೇನು ಜಲ್ಕಡ್ಡಿ ಏನಿಲ್ಲಲ್ಲ ತಾನೇ?
ಎಲ್ಲ ಕ್ಲೀನ್ ಮಾಡಿ ಬಾರೆ.
ಅಲ್ಲ, ಹಿಂಗಿದ್ರೆ ಆರಾಮ ಮಾಡ್ಬೋದು ಅಲ್ವೇನ್ರಿ ಜಲ್ಕಡ್ಡಿನ? ಇಷ್ಟು ಹಿಂಗೆ ಇಷ್ಟಿತ್ತು ಅಂದರೆ ಜಲ್ಕಡ್ಡಿ ಬೇಗ ಆಗುತ್ತೆ.
ಓ, ಅದಕ್ಕೆ ನಾನು ಮುಗಿಸಿದ್ದು 600 ರೂಪಾಯಿ ಯಾಕೆ ಹಾಕಿದ್ರಿ ನಾನು?
ಕಾಯ
ಹಾಕ್ತೀರಾ? ಬೆಳಿಗ್ಗೆ ತಿಮ್ಮಗೌಡರು ಮಾಡಿದ್ ಕೇಳಿದ್ರು ಆಯ್ತು. ಹಿಂದೆ ಬಾ ನನ್ನ ತಾಯಿ. ಹಾಂ, ಬಿಸಿ ಬರ್ತಾ ಇದ್ದೆ. ಸರಿ ಮಾಡ್ತೀನಿ ತಡಿ, ಮಾಡ್ತೀನಿ. ಶಶಿ ಗೊಬ್ಬರ ಅಂತ ಇರ್ಬೇಕು ನೋಡಿ, ಇಲ್ವಾ? ಅಣ್ಣ, 10-20 ಗೊಬ್ಬರ ಇದೆ ಅಣ್ಣ?
ಹಾಂ, ಇದೆ ಇದೆ.
ಅಮೋನಿಯಮ್ಮ?
ಅಮೋನಿಯಮ್ಮು ಅದೇ ನೆನ್ನೆ ನಂದೆ ಇವಾಗ ಗಾಡಿ ಕಳಿಸಿದೆ 1 ಅಂತ ಸೋಮಣ್ಣ ನಂದೆ.
ಹಾಂ
ಅವ್ರೇನು ಫ್ಯಾಕ್ಟ್ ಕಂಪ್ನಿದು.
ಹಾಂ ಸರಿ.
ಈಗ ಫೋನ್ ಮಾಡಿ ಮಾಡ್ತೀನಿ.
ಈಗ 10-20 ಬಿಜಗುಡಿ ಬರ್ತಾರೆ ಒಂದು ಚೀಲ ಯೂರಿಯಾ ಆಯ್ತು ಒಂದು 10 ಕೆಜಿ ಇಲ್ವಾ?
ಹಾಂ, ಇವರೇ ಇಲ್ಲ.
ಸರಿ, ಹಂಗಾರೆ 10-26 ಕೊಟ್ಟು ಕಳಿಸಿ ಹಂಗಾರೆ ಬರ್ತಾರೆ.
ಹ್ಞೂ, ಸರಿ.
ಸರಿ ಅಣ್ಣ, 10-26 ಗೊಬ್ಬರ ಐತೆ ಬನ್ನಿ ಅಣ್ಣ.
ಅಂದರೆ ಕೆಲ್ಸಕ್ಕೆ ಬಂದವರು ಕೂಡ ಸ್ವಲ್ಪ ಕಡ್ಡಿ ಎಲ್ಲ ಆದ್ಬಿಟ್ಟು ಹೋಗಿದ್ರು.
ಯೂರಿಯಾ ಇಲ್ಲ, ಯೂರಿಯಾ ಇಲ್ಲ, ಅಮೋನಿಯಂ ಇಲ್ಲ.
ನಾನು ಇನ್ನೂ ಸ್ವಲ್ಪ ಇತ್ತು ಅಂತೇಳ್ಬಿಟ್ಟು ನಾನು ನಮ್ಮ ಮನೆಯವರು ಇಬ್ಬರು ಕೂಡ
ಸ್ವಲ್ಪ ನೇತ್ರನ್ ತಂದ್ಬಿಡ್ತಾರೆ. ಯಾವ್ದು ಹಳೆ ಗೊಬ್ಬರ ಇದೆಯಾ ಅಣ್ಣ?
ಆಟೋಕ್ಕೆ ತುಂಬ್ತಾ ಇದ್ವಿ.
ಅಲ್ಲ, ಇರಲ್ಲ. ಸರಿ, ಅದೇ 10-26 ಐತಂತೆ. ಅದೇ ಇಲ್ಲಪ್ಪ, ಇಲ್ಲ. ಸರಿ ಮೇಡಮ್, ಆಯ್ತು. ಬೆಳಕೆ ಇಲ್ಲ ಚೇ, ಸಾಕು, ಇಡ್ತೀನಿ, ಇಡೋಣ, ಕಟ್ ಮಾಡೋಣ.
ಕಡ್ಡಿ ಬಾಚಾಕಿದ್ವಿ, ನೀರು ಕುಡಿಬೇಕು ಅನಿಸಿತ್ತು, ಅದಕ್ಕೆ ನೀರು ಕುಡಿಯೋಣ ಅಂತೇಳಿ ಬಂದ್ವಿ.
ತಿಂಡೇನಣ್ಣ?
ನಮ್ಮ ಮನೆಯವರು ಬಾಚಾಕ್ತಿದ್ದಾರೆ, ನೀರು ಕುಡಿಬೇಕು.
ಅಣ್ಣ, ನಮ್ದು ಪೂರಿ ಪೂರಿ ಸಾಗು ಆಲೂಗಡ್ಡೆ.
ಇದು ಟ್ಯಾಕ್ಟ್ರಲ್ಲಿ ಉಕ್ಕೆ ಹೊಡಿಬೇಕಂತ ಬಿಟ್ಟು ಟ್ಯಾಕ್ಟ್ರಿ ತೊಗೊಂಬಂದಿದ್ದಾರೆ. ನೆಕ್ಸ್ಟ್ ನಾನು ಟ್ರೈನಿಂಗ್ ತೊಗೋಬೇಕು, ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಕಲಿಸ್ತೀನಿ ಅಂತಿದ್ದಾರೆ. ಬಟ್ ಇಲ್ಲಿ ರೇಷ್ಮೆ ಅಲ್ಲ, ರೇಷ್ಮೆಲಿ ಬೇಡ, ಹೊಲ್ದಲ್ಲಿ ಕಲಿಸ್ತೀನಿ ಅಂತಂದರು. ನನಗೂ ತುಂಬ ಆಸೆ ಟ್ಯಾಕ್ಟ್ರಿ ಓಡಿಸ್ಬೇಕು, ಬೈಕೆಲ್ಲ ಓಡಿಸ್ತೀನಿ, ಬಟ್ ಟ್ಯಾಕ್ಟ್ರಿ ಓಡಿಸ್ಬೇಕು ಅನ್ನೋ ಆಸೆ ಇದೆ. ನೋಡೋಣ, ಅದು ಏನಾದ್ರು ಸಕ್ಸಸ್ ಆಯಿತು ಅಂದರೆ ಅದನ್ನು ಒನ್ ಡೇ ಲಾಗ್ ಮಾಡ್ತೀನಿ. ಓಕೆ, ಇರೋದನ್ನು ಬಾಚಾಕಿ ಬಿಡಬೇಕು, ಆಮೇಲೆ ಸಿಗ್ತೀನಿ. ಫೈನಲಿ ಎಲ್ಲ ತುಂಬ ಆಯಿತು. ಇವಾಗ ಅವರು ಆ ಕಡೆ ನಿಲ್ಲಿಸ್ತಾರೆ, ಟ್ಯಾಕ್ಟ್ರಿ ಉಕ್ಕೆ ಹೊಡಿಬೇಕು ಅಂತೇಳಿ. ನೋಡಿ ನೋಡಿ ಫುಲ್ ತುಂಬಿಟ್ಟಿದೆ, ಲೋಡ್ ಆಗಿದೆ ಗಾಡಿ. ಇವಾಗ ಅದನ್ನ ಸಪ್ರೇಟ್ ಆ ಕಡೆ ನಿಲ್ಲಿಸ್ಬಿಟ್ಟು ಉಕ್ಕೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರಿಗೆ ಭಯ ನನಗೆ ಕೊಡೋಕ್ಕೆ ಒಂದು ಸ್ವಲ್ಪ, ಯಾಕೆಂದರೆ ಟ್ರೈನಿಂಗ್ ಇಲ್ಲ ಏನಿಲ್ಲ ಅಂತೇಳಿ ಇಲ್ಲೆಲ್ಲ ಹೊಡಿಬೇಡ, ಬೈಲಲ್ಲಿ ಹೊಡಿ ಅಂತ ಬಿಡು ಅಂತ ಹೇಳ್ತವ್ರೆ. ಇರಲಿ ನೋಡೋಣ, ಅದಕ್ಕೊಂದು ಟೈಮ್ ಬರುತ್ತೆ ಯಾವಾಗ ಹೊಡಿಯೋದು ಅಂತೇಳಿ. ಇವತ್ತು ಟ್ಯಾಕ್ಟ್ರಿ ಓಡಿಸ್ತೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. ನೋಡಿ, ನನಗೂ ಟ್ಯಾಕ್ಟ್ರಿ ಹೊಡಿಯೋ ಆಸೆ, ಬಟ್ ನಮ್ಮ ಮನೆಯವರು ಇದು ಮಾಡ್ತಾಯಿಲ್ಲ. ಸದ್ಯಕ್ಕೆ ಟ್ಯಾಕ್ಟ್ರಿ ಮೇಲೆ ಕೂರೋ ಒಂದು ಆಸೆ ಈಡೇರ್ತು ಅನ್ಕೊಂತೀನಿ. ಅದರಲ್ಲಿ ನಮ್ಮ ಟ್ಯಾಕ್ಟ್ರಿ, ನಾನು ತುಂಬ ಟ್ಯಾಕ್ಟ್ರಿ ಮೇಲೆ ಕೂತಿದ್ದೀನಿ, ಬಟ್ ನಮ್ಮದು ಸ್ವಂತ ಟ್ಯಾಕ್ಟ್ರಿ ಮೇಲೆ ಕೂತ್ಕೊಳ್ಳೋ ಭಾಗ್ಯ.
ಏನಿಲ್ಲ ಸ್ವಾಮಿ, ನಮ್ಮನೆಗೆ ಟ್ರ್ಯಾಕ್ಟರ್ ಹೊಡೆಯಬೇಕು.
ಗಂಡ್ಮಕ್ಳು ಕಷ್ಟ ನಾವು ಏನೋ ಅನ್ಕೊಂತೀವಿ, ಬಟ್ ಅವ್ರು ತುಂಬ ಕಷ್ಟಪಡಬೇಕು. ನಾನು ಕೆಲವೊಂದು ಸರಿ ನಮ್ಮ ಮನೆಯವ್ರಿಗೆ ಏನು ಕೆಲಸ ಮಾಡ್ತೀರಾ ನೀವು, ಬರೀ ಇದನ್ನೇ ಹೇಳ್ತೀರಾ ಹಂಗೆ ಹಿಂಗೆ ಅಂತೀವಿ, ಬಟ್ ತುಂಬ ಕಷ್ಟಪಡಬೇಕು ಹೊಲ್ದಲ್ಲಿ ಅವರು. ಒಂದು ಸೆಕೆಂಡು ಒಂದೊಂದು ಎಷ್ಟು ಯೋಚನೆ ಮಾಡಬೇಕು ಅಂದ್ರೆ ಅವರು ಮಕ್ಕಳು, ನಾವಂದರೆ ಒಂಥರ ಆಗುತ್ತೆ, ನಮ್ಮ ಮನೆ ಕೆಲಸ ಮಾಡ್ಕೊಂಡೇನೋ ಆರಾಮಾಗಿದ್ದೀವಿ ಅನ್ನೋ ಒಂದು, ಆದರೂ ನಮ್ಮ ನೆರಳಲ್ಲಿ ಇರ್ತೀವಿ, ಬಟ್ ನಾವು ಕೆಲಸ ಮಾಡ್ತೀವಿ ಅನ್ನೋ ಉದ್ದೇಶಕ್ಕಿನ್ನೂ ಅವ್ರು ಕಷ್ಟಪಡೋವಷ್ಟು ನಾವು ಪಡಲ್ಲ ಅನಿಸುತ್ತೆ ನನಗೇನೋ. ಯಾಕೆಂದರೆ ಅವ್ರಿಗೆ ಸಪೋರ್ಟಾಗಿರ್ಬೋದು ಅಷ್ಟೇ, ಬಟ್ ತುಂಬ ನನ್ಗೆ ನೋಡ್ತಿದ್ರೆ ಒಂದೊಂದ್ಸರಿ ನನಗೆ ಬೇಜಾರಾಗುತ್ತೆ, ಇಷ್ಟೊಂದು ಕಷ್ಟಪಡಬೇಕಲ್ವ ಇವರು, ತಿಂಗಳ ಬರೋದು ದುಡ್ಡುಗೋಸ್ಕರ ಕಾಯ್ಬೋದು ನಾವು, ಇಷ್ಟು ಬರುತ್ತೆ ನಾವು ಇಷ್ಟು ದುಡಿತಾರೆ ನಮ್ಮ ಮನೆಯವರು ಅಂತೇಳ್ಬಿಟ್ಟು. ಅದ್ರಿಂದೆ ಕಷ್ಟ ಎಷ್ಟಿರುತ್ತೆ ಅನ್ನೋದು ನಾವು ಹೊಲ್ದಲ್ಲಿ ಬಂದು ನೋಡಿದಾಗಲೇ ಗೊತ್ತಾಗೋದು ನಮಗೆ. ತುಂಬ ಅದು ಕಷ್ಟ ಬಿಡ್ರಿ, ಅದು ಕಷ್ಟಪಟ್ಟವ್ರಿಗೆ ಗೊತ್ತಿರುತ್ತೆ. ನಮ್ಮ ಮನೆಯವರು ಇಷ್ಟೆಲ್ಲ ಈಗ ಒಂದು ಏನೇ ಬೆಳೆಲಿ 50ರಿಂದ ಲಕ್ಷ ರೂಪಾಯಿ ದುಡಿತೀವಿ ಅಂದರೂ ಕೂಡ ಇದರಿಂದ ಎಷ್ಟು ಕೆಲಸ ಮಾಡಬೇಕು, ಯಾವ್ಯಾವ ಥರ ಅದಕ್ಕೆಲ್ಲ ಟೈಮ್ ಟೈಮ್ಗೆಲ್ಲ ಏನೇನು ಮಾಡಬೇಕು ಅನ್ನೋದು ತುಂಬ ಇರುತ್ತೆ ಕೆಲಸ. ನೀವು ರೈತರಾಗಿ ನೀವು ಏನಾದ್ರು ಈ ಥರ ಕೆಲಸ ಮಾಡ್ತಿದ್ರೆ, ನೀವು ರೇಷ್ಮೆ ಬೆಳೀತಿದ್ರೆ ಅದ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಹೇಳೋದೇನು ಬೇಡ ಅಂದ್ಕೊತೀನಿ.
ನೋಡಿ ಇವಾಗ ಇದು ಸ್ವಲ್ಪ ಕಟ್ಟೋದ್ರಿಂದ ನಮ್ಮ ಮನೆಯವ್ರಿಗೆ ಎಷ್ಟು ಹಿಂಸೆ ಆಗ್ತಿದೆ ಅಂದರೆ, ಪಾಪ ಅವರು. ಆದರೂ ನಾವು ಒಂದೊಂದ್ಸರಿ ಏನಂತೀವಿ ಗೊತ್ತಾ, ಏನಂದರೆ ಏನು ಕೆಲಸ ಮಾಡ್ತೀರಾ ಬರೀ ನಿಮ್ಮದೇ ಹೇಳ್ತೀರಾ ಅಂತ ನಾವು ಜ್ವರ ಮಾತಾಡ್ತೀವಿ. ಬಟ್ ನನಗಂತೂ ತುಂಬ ಬೇಜಾರಾಗುತ್ತೆ ಈ ಥರ ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕಲ್ವಾ ಅಂತ ಬಿಟ್ಟು. ನೀವು ರೈತರಾಗಿ, ನೀವು ರೈತರ ಹೆಂಡ್ತಿ ಆಗಿದ್ದರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ನೋಡಿ ಇವಾಗ ಇದನ್ನು ಕಂಪ್ಲೀಟ್ ಇವಾಗ ಬೇರೆಯವ್ರದ್ದು ಹೊಲ ಮಾಡ್ಕೊಂಡಿದ್ವಿ ನಾವು, 1 ಎಕರೆ ಹೊಲ ಮಾಡ್ಕೊಂಡಿದ್ವಿ. ಅದನ್ನು ಒಂದು ಟೈಮಲ್ಲಿ ಮಾಡ್ಕೊತೀವಿ 1 ಮಂತು, ಮತ್ತು ಇದನ್ನು ಒಂದು ಬೆಳೆ ಅಂತ ಬಿಟ್ಟು ಮಾಡ್ಕೊಂಡಿದ್ದೀವಿ ನಾವು. ಇದನ್ನು ಇವಾಗ ಕಂಟಿನ್ಯೂಸ್ ಇವಾಗ ಒಂದ್ಸರಿ ಟ್ಯಾಕ್ಟ್ರಲ್ಲಿ ಹೊಡಿತಾರೆ, ಆಮೇಲೆ ನೆಕ್ಸ್ಟು ಮತ್ತೆ ಟಿಲ್ಲರಲ್ಲಿ ಬೇರೆ ಹೊಡಿಬೇಕು ಅವರು. ಅವ್ರ ಕಷ್ಟ ನನಗೆ ತುಂಬ ಬೇಜಾರಾಗ್ತಿದೆ ಅವ್ರು ನೋಡಿದರೆ. ನಾವೇನೋ ಒಂದೊಂದ್ಸರಿ ಮಾತಾಡ್ಬಿಡ್ತೀವಿ, ಏನು ಮಾತಾಡ್ತೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಮಾತಾಡ್ತೀವಿ. ಆಮೇಲೆ ಏನೇ ಒಂದಾಗಲಿ ನಮ್ಗೇನು ಕೊಡೋಸಲ್ಲ ಮಾಡಲ್ಲ ಅಂತೀವಿ. ಅವ್ರು ಅಷ್ಟು ಕಷ್ಟದಲ್ಲಿಂದನೂ ಅವ್ರು ನಮ್ಮ ಕಷ್ಟ ಸುಖನೂ ನೋಡ್ತಾರೆ. ಅನ್ನಲ್ದೇ ನಮ್ಮ ತವ್ರ ಮನೆ ಕಷ್ಟಗಳ್ನು ನೋಡಿರ್ತಾರೆ. ನಾವು ಅವ್ರ ಜಗಳ ಏನಾದ್ರು ಆದಾಗ ತುಂಬ ಏನೇನೋ ಮನಸ್ಸಿಗೆ ನಾಟೋ ಥರ ಏನೇನೋ ಮಾತಾಡ್ಬಿಡ್ತೀವಿ. ಅದೆಲ್ಲ ತಪ್ಪು ಅನಿಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಜಗಳಗಳಾದಾಗ ಅವರು ಮಾತಾಡ್ತೀವಿ, ನಾವೇ ಮಾತಾಡ್ತಾರೆ ಅಂತ ಹೇಳ್ಬೋದು. ಬಟ್ ಬೇಜಾರಾಗ್ತಿದೆ, ಏನು ಮಾತಾಡ್ಬೇಕು. ಕೆಲಸ ಎಲ್ಲ ಮುಗೀತು, ಇನ್ನೇನು ಇವು ತುಂಬಿಟ್ಟಿದ್ದೀವಿ, ಇವಾಗ ಇದನ್ನು ತಗೊಂಡು ಹೋಗ್ಬೇಕು ಮನೆಗೆ. ಇವಾಗ ನಮ್ಮ ಮನೆಯವರು ಟ್ಯಾಕ್ಟ್ರ್ ತೊಗೊಂಬರ್ತೀನಿ, ಅಲ್ಲಿ ರೇಷ್ಮೆ ಮನೆ ಹತ್ರ ಹೋಗೋಣ ಅಂತ ಹೇಳಿದರು. ಹಾಗಾಗಿ ರೇಷ್ಮೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಇನ್ನೇನು ನಿಲ್ಲಿಸೋದಕ್ಕೆ ಟ್ಯಾಕ್ಟ್ರಿ ತೊಗೊಂಡು ಬರ್ತಾ ಇದ್ದಾರೆ ನಮ್ಮ ಮನೆಯವರು. ಇದೇ ನೋಡಿತೀರಾ?